ನಮಸ್ಕಾರ, sudhimrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್.ಎಸ್. sudhindra kumar. ಹಳೆಯ ಒಂದು ಗಾದೆಯ ಮಾತಿದೆ, ಅತ್ತದರಿ ಇತ್ತ ಪುಲಿ ಎತ್ತ ಹೋಗೋದಯ್ಯ ಅಂತ ಹೇಳಿ. ಅರೆ, ಈಗ ಯಾಕ್ರಿ ಆ ಮಾತು? ಅತ್ತದರಿ ಇತ್ತ ಪುಲಿ ಎತ್ತ ಎತ್ತತ್ತ ಏನೇನಿದ್ರೆ ನಿಮಗೇನು ಕಷ್ಟ ಅಂತ ಕೇಳಬಹುದೇ ನಾವು. ಇದು ಅತ್ತದರಿ ಇತ್ತ ಪುಲಿ ಅನ್ನುವಂಥದ್ದು ಯಾರಿಗೆ ಅನ್ವಯವಾಗುತ್ತೆ ಅಂತ ಹೇಳಿದ್ರೆ, ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಮೂಲ BJP ಹಾಗೂ ಪ್ರಸ್ತುತ ಕಾಂಗ್ರೆಸ್ ಅಥವಾ ವಲಸಿಗ ಕಾಂಗ್ರೆಸ್ ಅಥವಾ ವಲಸಿಗ BJPಗರಿಗೆ ಅನ್ವಯವಾಗ್ತಾ ಇದೆಯಾ ಅಥವಾ ಎಸ್.ಟಿ. ಸೋಮಶೇಖರ್ ಅವರ ಅನುಯಾಯಿಗಳಿಗೆ ಅನ್ವಯವಾಗ್ತಾ ಇದೆಯಾ ಅನ್ನುವಂತಹ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು. ಅತ್ತದರಿ ಇತ್ತ ಪುಲಿ ಎತ್ತ ಹೋಗಬೇಕು ಅಂತ ಹೇಳಿ ಅಂತ. ಅದ್ರ ಮೊದಲಿಗೆ ಇನ್ನೊಂದು ಅಂತ ಹೇಳಿದ್ರೆ, ಅತ್ಯಂತ ಚರ್ಚೆಗೆ ಗ್ರಾಸವಾಗಿರ್ತಕ್ಕಂಥದ್ದು ಎಸ್.ಟಿ. ಸೋಮಶೇಖರ್ ಅವರ ನಡೆ, ಎಸ್.ಟಿ. ಸೋಮಶೇಖರ್ ಅವರ ನುಡಿ, ಎರಡೂ ಕೂಡ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ರಾಜಕಾರಣದೊಳಗೆ ಈ ಹಿಂದೆ ಉತ್ತರಹಳ್ಳಿ ವಿಧಾನಸಭಾ ಕ್ಷೇತ್ರದೊಳಗೆ ಕಾಂಗ್ರೆಸ್ಸಿಂದ ಆಯ್ಕೆಯಾಗಿ ಸಚಿವರಾಗಿದ್ದಂತಹ ಎಸ್. ರಮೇಶ್ ಅವರು ಒಂದು ಮಾತನ್ನು ಹೇಳ್ತಾ ಇದ್ರು, ರಾಜಕಾರಣದೊಳಗೆ ಖ್ಯಾತಿನೋ ಕುಖ್ಯಾತಿನೋ ಸುಧೀಂದ್ರ, ಒಟ್ಟು ಒಂದು ರೀತಿ ಪ್ರಚಾರದಲ್ಲಿರಬೇಕು, ರಾಜಕಾರಣಿಯಿಂದ ಪ್ರಚಾರದಲ್ಲಿರಬೇಕು, ಅದೇನೋ ಮಾಡೋಕ್ಕಲ್ಲ, ಕೆಟ್ಟದ್ದೋ ಒಳ್ಳೆಯದೋ, ಖ್ಯಾತಿಯೋ ಕುಖ್ಯಾತಿಯೋ ಅನ್ನುವಂಥ ಮಾತನ್ನು ಎಸ್. ರಮೇಶ್ ಅವರು ಹೇಳಿದ್ರು ಅಂತ ನನಗೆ ನೆನಪು. ಅದಿರಲಿ, ಆ ವಿಚಾರ ಬೇಡ. ಈಗ ನಾನು ಈ ಎರಡು ವಿಚಾರ ಕುರಿತಂತೆ ಒಂದಷ್ಟು ಚರ್ಚೆಗೆ ಆಸ್ಪದ ಏನಾಗಿದೆ ಅಂತ ಹೇಳಲಿಕ್ಕೆ ಹೋಗ್ತಾ ಇದ್ದೇನೆ. ನಾನು ಅತ್ತದರಿ ಇತ್ತ ಪುಲಿ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಎಸ್.ಟಿ. ಸೋಮಶೇಖರ್ ಅವರು ಭಾರತೀಯ ಜನತಾ ಪಕ್ಷದ ಶಾಸಕರು, ಆದರೆ ಮನಸ್ಸಿನೊಳಗೆ ಕಾಂಗ್ರೆಸ್ ಇದೆ ಅಂತ ಅನೇಕರು ಹೇಳ್ತಾ ಇದ್ದಾರೆ. ಕಾಂಗ್ರೆಸ್ಗೆ ಹೋಗ್ಬಿಡ್ತಾರೇನೋ ಹೋಗ್ಬಿಡ್ತಾರೇನೋ ಅಂತ ಮಾತನಾಡ್ತಾ ಇದ್ದಾರೆ, ಹೋಗ್ಲೂಬಹುದೇನೋ ಅನ್ನುವಂಥ ನಿರ್ಧಾರ ಹಲವರಲ್ಲಾಗಿದೆ. ಹಾಗಾಗಿ ಏನಾಗಿದೆ, ಕೆಲವೊಬ್ಬರು ಈಗಾಗಲೇ ಮುಂಚಿತವಾಗಿಯೇ ಕಾಂಗ್ರೆಸ್ಗೆ ಹೋಗಿಬಿಟ್ಟಿದ್ದಾರೆ, ಇನ್ನು ಕೆಲವೊಬ್ಬರು ಸೋಮಶೇಖರ್ ಜೊತೆಲಿ ಹೋಗೋದಕ್ಕೆ ಕಾಯ್ಕೊಂಡಿದ್ದಾರೆ. ಆದರೆ ಅವರು BJP ಒಳಗಿದ್ದಾರೆ, BJPಯವರು ಬರೋದಿಲ್ಲ, ಕಾಂಗ್ರೆಸ್ನ ಕೆಲವೊಬ್ಬರು ಇದ್ದವರು ಬರೋದಿಲ್ಲ. ಏನಿದು? ಕೆಲವೊಂದು ಬಾರಿ ಏನಾಗ್ತಾ ಇದೆ ಅಂತಂದರೆ, ಈ ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯೊಳಗೆ ಕೆಲವೊಬ್ಬರಿಗೆ ಹಿಂಸೆ ಆಗ್ತಾ ಇರ್ತಕ್ಕಂಥದ್ದು. ಸೋಮಶೇಖರ್ ಅವರು ಯಾವುದಾದರೂ ಕಾರ್ಯಕ್ರಮಕ್ಕೆ ಬರುವುದಾದರೆ ಅಲ್ಲಿ ಸಾಕಷ್ಟು ದಂಡಿರ್ತಾ ಇತ್ತು, ಜನ ಜನ ಜನ. ಈಗ ಆ ಜನ ಕಡಿಮೆಯಾಗಿ ಕೆಲವೊಂದಷ್ಟು ಜನ ಮಾತ್ರ ಇದ್ದಾರೆ. ಸೋಮಶೇಖರ್ ಅವರ ಆಪ್ತರೆನಿಸಿಕೊಂಡು BJPಯಲ್ಲೇ ಉಳಿದಿರುವಂತಹ ಕೆಲವೊಂದಷ್ಟು ಮಂದಿ ಸೋಮಶೇಖರ್ ಅವರ ಒಳ ನಿರ್ದೇಶನದ ಮೇರೆಗೆ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಕೊಂಡಿರ್ತಕ್ಕಂಥ ಕೆಲವೊಂದಷ್ಟು ಮಂದಿ ಮಾತ್ರ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ ವಿನಃ ಮುಂಚೆ ಇದ್ದಷ್ಟು ಜನ ಯಾರೂ ಆಗಮಿಸ್ತಾ ಇಲ್ಲ.
ಕೆಲವೊಬ್ಬರಿಗೆ ಏನಾಗಿದೆ ಅಂದರೆ ಏನು ಮಾಡಬೇಕು ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಸೋಮಶೇಖರ್ ಅವರ ಕಾರ್ಯಕ್ರಮಕ್ಕೆ ಹೋದರೆ ಮೂಲ ಬಿಜೆಪಿಗರು ಪ್ರಶ್ನೆಯನ್ನು ಮಾಡ್ತಾರೆ, ಕಾಂಗ್ರೆಸ್ಗರು ಒಂದು ರೀತಿ ಹೇಳ್ತಾರೆ, ಏನು ಮಾಡೋಕು ಅಂತ ಗೊತ್ತಾಗ್ತಾ ಇಲ್ಲ ಅನ್ನುವಂತಹ ಪರಿಸ್ಥಿತಿ ನಿರ್ಮಾಣವಾಗಿ ಕುಳಿತಿದೆ ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯೊಳಗೆ. ಯಾಕೆ ಅಂತಂದರೆ ಬಿಜೆಪಿಗೆ ಏನು ನಿರ್ದೇಶನ ಇದೆಯೋ ಗೊತ್ತಿಲ್ಲ, ಕಾಂಗ್ರೆಸ್ನವ್ರಿಗೆ ಏನು ನಿರ್ದೇಶನ ಇದೆಯೋ ಗೊತ್ತಿಲ್ಲ. ಕಾಂಗ್ರೆಸ್ಸಿನ ಕೆಲ ಪದಾಧಿಕಾರಿಗಳು, ವಾರ್ಡ್ ಅಧ್ಯಕ್ಷರು, ಬ್ಲಾಕ್ ಅಧ್ಯಕ್ಷರು, ಆ ಅಧ್ಯಕ್ಷರು, ಈ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು ಅನ್ಸ್ಕೊಂಡಂಥವ್ರೆಲ್ಲರೂ ಕೂಡ ಸಕ್ರಿಯ ಕಾಂಗ್ರೆಸ್ಸಿನ ಕಾರ್ಯಕರ್ತರು ಸೋಮಶೇಖರ್ ಅವರ ಗುದ್ದಲಿ ಪೂಜೆಯಿಂದ, ಸೋಮಶೇಖರ್ ಅವರ ಭೂಮಿ ಪೂಜೆಯಿಂದ, ಸೋಮಶೇಖರ್ ಅವರ ಎಲ್ಲ ಕಾರ್ಯಕ್ರಮಗಳಲ್ಲಿ ಕೂಡ ಅವ್ರ ಉಪಸ್ಥಿತಿ ಇರುತ್ತೆ. ಇದುವರೆಗೂ ಅವರೆಲ್ಲೂ ಬರ್ತಾ ಇರಲಿಲ್ಲ, ಸೋಮಶೇಖರ್ ಅವರನ್ನು ವಿರೋಧಿಸ್ತಾ ಇದ್ರು, ಈಗ ಎಲ್ಲರೂ ಬರ್ತಾ ಇದ್ದಾರೆ. ಆದರೆ ಬಿಜೆಪಿಯವರು ಯಾರೂ ಅಲ್ಲಿ ಹೋಗ್ತಾ ಇಲ್ಲ. ಅಥವಾ ಸೋಮಶೇಖರ್ ಅವರ ಪರಮಾಪ್ತ ಅನುಯಾಯಿಗಳು ಕೂಡ ಹೋಗುವುದಕ್ಕೆ ಒಂದು ಹೆಜ್ಜೆ ಹಿಂದೆಯನ್ನು ಇಟ್ಟಿದ್ದಾರೆ. ನೋಡಿ, ಅವ್ರು ಏನು ತೀರ್ಮಾನ ತೆಗೆದುಕೊಳ್ತಾರೆ ಆಮೇಲೆ ಯೋಚನೆ ಮಾಡ್ತೀವಿ ಅಂತ. ಹೀಗಾಗಿ ಬಹಳಷ್ಟು ಜನರ ಪರಿಸ್ಥಿತಿ ಅತ್ತ ದರಿ ಇತ್ತ ಪುಲಿ ಎತ್ತ ಹೋಗಬೇಕಯ್ಯ ಅಂತ ಗೊತ್ತಾಗದಲೇ ಒದ್ದಾಡುವಂತಹ ಪರಿಸ್ಥಿತಿ ಯಶವಂತಪುರ ಕ್ಷೇತ್ರದಲ್ಲಿ ಇದೆ ಅನ್ನುವಂಥದ್ದನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಇದನ್ನೆಲ್ಲರೂ ಕೂಡ ಒಪ್ಕೋತಾರೆ, ಯಾರೂ ಕೂಡ ವಿರೋಧ ಮಾಡಲಿಕ್ಕೆ ಆಗ್ತಾ ಇಲ್ಲ. ಯಾಕೆ ಅನ್ನೋದು ಕೂಡ ಅರ್ಥ ಆಗ್ತಾ ಇಲ್ಲ. ಯಾವತ್ತು ಇದಕ್ಕೆ ಇತಿಶ್ರೀ ಆಗುತ್ತೋ ಗೊತ್ತಿಲ್ಲ. ಅತ್ತ ದರಿಯನ್ನು ದಟ್ಟಿಬಿಟ್ಟು ಇತ್ತ ಪುಲಿಯನ್ನು ದೂರ ಮಾಡಿಬಿಟ್ಟು ನೇರವಾಗಿ ಹೋಗುವಂಥದ್ದು ಏನಾಗುತ್ತೋ ಗೊತ್ತಿಲ್ಲ, ಕಾದ್ ನೋಡೋಣ. ಇದು ಒಂದು ಗಮನಕ್ಕೆ. ಯಾಕೆ ಅಂತಂದರೆ ಸಂಖ್ಯೆ ಕಡಿಮೆ ಆಗಿರೋದು, ಸಂಖ್ಯೆ ಕಡಿಮೆ ಆಗದಿರೋ ಬಗ್ಗೆ ನಾನು ಚರ್ಚೆಗೆ ಹೋಗೋದಿಲ್ಲ. ಎಲ್ಲೋ ಒಂದು ಕಡೆಗೆ ಇವರಿನ್ನು BJP ಶಾಸಕರಾಗಿದ್ದರೂ BJPಯವರು ಬರೋದಿಲ್ಲ, ಕಾಂಗ್ರೆಸ್ಗೆ ಸೇರ್ಪಡೆ ಆಗದೇ ಇದ್ದರೂ ಕೂಡ ಕಾಂಗ್ರೆಸ್ನವರು ಎಲ್ಲರೂ ಬರ್ತಾ ಇದ್ದಾರೆ. ಯಾಕೆ, ಏನು, ಏನಕ್ಕೆ ಅನ್ನುವಂಥದ್ದನ್ನು ಅವರವರೇ ಪ್ರಶ್ನೆಯನ್ನು ಹಾಕ್ಕೊಂಡು ಅವರೇ ಉತ್ತರವನ್ನು ತೆಗೆದುಕೊಂಡು ಏನು ಬೇಕಾದ್ರೂ ಮಾಡಲಿ. ಇತ್ತೀಚೆಗೆ ಚರ್ಚೆಗೆ ಅತ್ಯಂತ ಗ್ರಾಸವಾಗಿರ್ತಕ್ಕಂಥದ್ದು ಎಸ್ ಟಿ ಸೋಮಶೇಖರ್ ಅವರ ನಡೆ, ಎಸ್ ಟಿ ಸೋಮಶೇಖರ್ ಅವರ ನುಡಿ, ಅಥವಾ ಎಸ್ ಟಿ ಸೋಮಶೇಖರ್ ಅವರ ನುಡಿ, ಅಥವಾ ಎಸ್ ಟಿ ಸೋಮಶೇಖರ್ ಅವರ ನಡೆ. ಏನಿದು ನಡೆ ನುಡಿ, ಏನು ವ್ಯತ್ಯಾಸವಾಗಿದೆ? ಅವತ್ತಿಂದ ಸೋಮಶೇಖರ್ ಅವರು ಒಂದೇ ರೀತಿಯಲ್ಲಿ ಇಲ್ಲವೇ ಇಲ್ಲ ಅಂತಕ್ಕಂಥದ್ದೇನು ಪ್ರಶ್ನೆ ಏನಿಲ್ಲ. ಆದರೆ ಇತ್ತೀಚಿನ ದಿನಗಳಲ್ಲಿ ಆಗಿರ್ತಕ್ಕಂಥದ್ದು ಅಂತ ಹೇಳಿದ್ರೆ, ಭಾರತೀಯ ಜನತಾ ಪಕ್ಷದೊಳಗೆ ಶಾಸಕರಾಗಿದ್ದರೂ ಕೂಡ ಕಾಂಗ್ರೆಸ್ನವರ ಜೊತೆ ಅತಿ ಹೆಚ್ಚು ಸಖ್ಯವನ್ನು ಹೊಂದಿರತಕ್ಕಂಥದ್ದು. ಅದನ್ನು ಪ್ರಶ್ನೆ ಮಾಡಿದಾಗ ಅವರು ಅನೇಕ ಬಾರಿ ಹೇಳಿದ್ದಾರೆ, ನನ್ನ ಕ್ಷೇತ್ರಕ್ಕೆ ಸರ್ಕಾರದ ಅನುದಾನ ತರುವಲ್ಲೇ ಆಗಲಿ, ಸರ್ಕಾರದ ಸ್ಕೀಮ್ಗಳನ್ನು ಜನಕ್ಕೆ ಒದಗಿಸಿಕೊಡಬೇಕಾಗಿರ್ತಕ್ಕಂಥ ನನ್ನ ಶಾಸಕನಾಗಿ ನನ್ನ ಆದ್ಯ ಕರ್ತವ್ಯ, ನಾನು ಅದಕ್ಕೋಸ್ಕರ ಪಾಲ್ಗೊಳ್ತಾ ಇದ್ದೇನೆ, ಅದನ್ನು ನಾನು ಜನಕ್ಕೆ ತಲುಪಿಸುವ ನಿಟ್ಟಿನಲ್ಲಿ ಹೋಗ್ತಾ ಇದ್ದೇನೆ ಅನ್ನುವಂಥ ಮಾತುಗಳನ್ನು ಆಡ್ತಾರೆ. ಅದು ಯಾರೂ ಕೂಡ ಒಪ್ಪುವಂಥ ಮಾತಲ್ಲ ಅಂದರೂ ಕೂಡ ಅವರು ಸಹ ಜನಸಾಮಾನ್ಯರನ್ನು ಪ್ರಶ್ನೆ ಮಾಡ್ತಾರೆ ಅಂತ ಹೇಳುವಂಥ ಮಾತುಗಳನ್ನು ಆಡ್ತಾ ಇದ್ದಾರೆ. ಅದೊಂದು ಕಡೆಗಿಲ್ಲ, ಅದ್ರ ಬಗ್ಗೆ ನಾನು ಚರ್ಚೆಗೆ ಹೋಗ್ತಿಲ್ಲ. ಪ್ರಸ್ತುತ ದಿನಗಳಲ್ಲಿ ಆಗಿರ್ತಕ್ಕಂಥದ್ದು ಅಂತ ಹೇಳಿದ್ರೆ, ವಿಜಯೇಂದ್ರ ಅವರು ಅಧ್ಯಕ್ಷರಾಗುವವರೆಗೆ ಸೋಮಶೇಖರ್ ಏನು ಮಾಡ್ತಾರೋ ಏನು ಮಾಡ್ತಾರೋ ಏನು ಮಾಡ್ತಾರೋ ಅನ್ನುವಂಥ ಸಂದರ್ಭದೊಳಗೆ ಅನೇಕ ಸಭೆಗಳಲ್ಲಿ ಭಾಗವಹಿಸದೇ ಇದ್ದಂತಹ ಸೋಮಶೇಖರ್ ಅವರು ಬೆಳಗಾವಿಯೊಳಗೆ BS ಯಡಿಯೂರಪ್ಪನವರು ಬಂದರು ಅಂತ ಹೇಳಿದಾಗ BS ಯಡಿಯೂರಪ್ಪನವರನ್ನ ಬಳಿ ಹೋಗಿ ಅವರ ಜೊತೆ ಮಾತುಕತೆಯನ್ನು ಮಾಡಿದ್ರು, ಶಾಸಕಾಂಗ ಪಕ್ಷದಲ್ಲಿ ಸಹಿಯನ್ನು ಹಾಕಿದರು, ಭಾಗವಹಿಸಿದರು ಅನ್ನುವಂಥದ್ದು ಗೊತ್ತಿಲ್ಲ. ಯಾಕಂದರೆ ಅವರೇ ಹೇಳ್ಕೊಂಡಾಗ ನಾನು ಸಹಿ ಹಾಕಿದ್ದೇನೆ, ನನ್ನ ಸಹಿಯಲ್ಲಿದೆ ಅಂತ ಹೇಳಿದ್ರು. ಭಾಗವಹಿಸಿದ ಸಹಿಯೇ ದಾಖಲೆ ಅಂತಕ್ಕಂಥದ್ದು ಕೂಡ ಒಂದು ಕಡೆ ಆದರೆ ಕೂಡ ಕಾನೂನುಬದ್ಧವಾಗಿ ಅಲ್ಲಿ ಅವರು ಚರ್ಚೆಯಲ್ಲಿ ಪಾಲ್ಗೊಂಡಿಲ್ಲ, ಸಹಿ ಹಾಕಿದ್ದಾರೆ.
ಯಡಿಯೂರಪ್ಪನವರು ಬಂದಾಗ ಹೋಗುವಂತಹ ಸೋಮಶೇಖರ್ ಅವರು, ವಿಜಯೇಂದ್ರ ಅವರ ಮೇಲೆ ಅಭಿಮಾನ ಇಟ್ಟಿರ್ತಕ್ಕಂಥ ಸೋಮಶೇಖರ್ ಅವರು, ಮತ್ತು ಅವರ ಆತ್ಮೀಯರಾಗಿರ್ತಕ್ಕಂಥ ಶಿವರಾಮ್ ಹೆಬ್ಬಾರ್ ಅವರು ಕೂಡ ಎಲ್ಲೋ ಒಂದು ಕಡೆ ಕಾಂಗ್ರೆಸ್ನ ಮೇಲೆ ಅತ್ಯಂತ ಪ್ರೇಮವನ್ನು ಹೊಂದಿದ್ದಾದರೂ ಯಾಕೆ ಅವರು ಒಂದೊಂದು ಸಲ ಒಂದೊಂದು ಮಾತನಾಡ್ತಾರೆ, ಏನು ಮಾತಾಡ್ತಾರೆ ಗೊತ್ತಿಲ್ಲ. ಅವರು ಒಂದು ಕಡೆ ಹೇಳ್ತಾರೆ, ಸೋಮಶೇಖರ್ ಆದ ನಾನು BJPಯಲ್ಲೇ ಇದ್ದೇನೆ, ನಾನಿನ್ನೂ ಹೋಗಿಲ್ಲ ಅಂತಾರೆ. ಹಾಗಾಗಿ ಹೋಗದೇ ಇದ್ದ ಮೇಲೆ ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಭಾರತೀಯ ಜನತಾ ಪಕ್ಷದ ಕಚೇರಿಗೆ ಯಾಕೆ ಇದುವರೆಗೆ ಭೇಟಿಯನ್ನು ಕೊಡ್ತಾ ಇಲ್ಲ? ಅದು ಅಂತ್ಯೋದಯ ಭವನ ಆಗ್ಬೋದು, ಅಥವಾ ಗ್ರಾಮಾಂತರದ ಪ್ರದೇಶದಲ್ಲಿ ಆಗ್ಬೋದು, ಅಥವಾ ಕಾರ್ಯಕ್ರಮಗಳಾಗ್ಬೋದು, ಯಾಕೆ ಹೋಗ್ತಾ ಇಲ್ಲ? ಅದಕ್ಕೆ ಪ್ರಶ್ನೆಗೆ ಹೋದಾಗ ಇಲ್ಲಿರ್ತಕ್ಕಂಥವ್ರು ಯಾಕೆ ಕರಿತಿಲ್ಲ ಅನ್ನೋದು ನನಗೂ ಗೊತ್ತಿಲ್ಲ, ಅವ್ರಿಗೆ ಏನು ನಿರ್ದೇಶನ ಇದೆಯೋ ಗೊತ್ತಿಲ್ಲ. ಅದನ್ನು ನಗರ ಮಂಡಲದ ಅಧ್ಯಕ್ಷ ಆಗಿರ್ತಕ್ಕಂಥ ಅನಿಲ್ ಚಳಗೇರಿ ಅವರಾಗಲಿ, ಗ್ರಾಮಾಂತರ ಮಂಡಲದ ಅಧ್ಯಕ್ಷ ಆಗಿರ್ತಕ್ಕಂಥ ರಂಗರಾಜರವರಾಗಲಿ ಅದನ್ನು ಸ್ಪಷ್ಟನೆ ಮಾಡಬೇಕಾಗತ್ತೆ. ಯಾಕೆ ಕರೀತಾ ಇಲ್ಲ? ನಿಮ್ಮದೇ ಪಕ್ಷದ ಶಾಸಕರಲ್ವೇ? ಪ್ರಸ್ತುತ ಈ ಗಳಿಗೆಯಲ್ಲಿಯೂ ಕೂಡ ಅವರು ಕಮಲದ ಚಿಹ್ನೆಯ ಮೇಲೆ ಗೆದ್ದಿಲ್ವೇ? ನೀವು ಕರೀರಿ, ಬರೆದಿದ್ರೆ ಬೇಡ ಅನ್ನುವಂಥದ್ದು ಅನೇಕ ಬಾರಿ ಆ ಚರ್ಚೆಗಳಾಗಿರ್ಬೋದು, ಆಗ್ತಾ ಇರ್ಬೋದು, ಪ್ರಶ್ನೆ ಬೇರೆ. ಇವ್ರು ಯಾಕೆ ಭಾಗವಹಿಸ್ತಾ ಇಲ್ಲ? ಕಾಂಗ್ರೆಸ್ನವರೇ ಅತಿ ಹೆಚ್ಚು ಭಾಗವಹಿಸ್ತಾರೆ. ಇವರ ಸಾಮಾನ್ಯ ಕಾರ್ಯಕ್ರಮ ಕೂಡ BJPಯವರು ಭಾಗವಹಿಸ್ತಿಲ್ಲ ಅಂತ ನಾನು ಈಗಾಗಲೇ ಆರಂಭದಲ್ಲಿ ಹೇಳಿದೆ, ಅತ್ತದರಿ ಇತ್ತ ಪುಲಿ ಅಂತ ಹೇಳಿದೆ, ಅದೊಂದು ಕಡೆಗಿರಲಿ. ಯಡಿಯೂರಪ್ಪನವ್ರನ್ನ ಭೇಟಿ ಮಾಡ್ತೀರಿ, ವಿಜಯೇಂದ್ರ ಅವರನ್ನ ಭೇಟಿ ಮಾಡ್ತೀರಿ, ಕ್ಷೇತ್ರದಲ್ಲಿ BJPಯಲ್ಲಿ ಭೇಟಿ ಮಾಡ್ತಾ ಇಲ್ಲ ಯಾಕೆ ಅನ್ನುವಂಥದ್ದು ಹಲವರ ಪ್ರಶ್ನೆ. ಇನ್ನೊಂದು ಕಡೆಗೆ ವಿಜಯೇಂದ್ರ ಅವರು ಕರೆದಿರ್ತಕ್ಕಂಥ ಊಟಕ್ಕೆ, ಅಂದರೆ ಡಿನ್ನರ್ ಪಾರ್ಟಿಗೆ ಹೋಗ್ತೀರಿ ರಾತ್ರಿ 10 ಗಂಟೆಗೆ, ಅಲ್ಲಿ ಇದ್ದೆ ನಾನು ಅಂತ ಹೇಳ್ತಾರೆ. ಆಮೇಲೆ ಉಪಮುಖ್ಯಮಂತ್ರಿ ಕರೆದಂತಹ ಊಟಕ್ಕೂ ಕೂಡ ಹೋಗ್ತೀನಿ, ಅಲ್ಲಿ ಊಟ ಮಾಡಲಿಲ್ಲ ಅಂತ ಹೇಳ್ತೀರಿ. ಉಪಮುಖ್ಯಮಂತ್ರಿಯವರು ಕರೆದ ಯಾಕೆ ಹೋಗಬಾರ್ದು, ರಾಜ್ಯದ ಉಪಮುಖ್ಯಮಂತ್ರಿ ಅಲ್ವೇ? ಈಗ ಆ ಮಾತುಗಳನ್ನು ಆಡ್ತಾ ಇರೋದು ನೋಡಿದಾಗ ಎಲ್ಲೋ ಒಂದು ಕಡೆಗೆ ನಿಮ್ಮದು ದ್ವಂದ್ವ ನಿಲುವ ಅಥವಾ ಅತ್ಯಂತ ಪಾರದರ್ಶಕವಾಗಿದ್ದೇನೆ ನಾನು ಅಂತ ಹೇಳ್ತಾ ಇದ್ದೀರೋ ಅಂತ ಗೊತ್ತಿಲ್ಲ.
ಸೋಮಶೇಖರ್ ಆಗ್ಲಿ ಹೆಬ್ಬಾರ್ ಆಗ್ಲಿ ಯಾವ ಮೀಟಿಂಗ್ ಅವ್ರು ಬಂದಿರ್ಲಿಲ್ಲ. ಊಟ ನಾನು ಸಪ್ರೇಟ್ ಆಗಿ ಊಟ ಕರೆದಿದ್ದೆ, ಒಂದು ಬೇರೆ ಪಾರ್ಟಿಯವ್ರಿಗೂ ಕೆಲವರು ಕರೆದಿದ್ದೆ. ಅವರು ವಿಶ್ವನಾಥ್ ಒಂದಷ್ಟು ಜನ ಎಲ್ಲ ಒಂದು 10 ಜನ ಬಂದಿದ್ರು. ಹೌದ್ರಿ, ಒಂದ್ 10 ಜನ ಬಂದಿದ್ರು. ಅವ್ರು ಯಾಕೆ ಶಾಸಕಾಂಗ ಸಭೆ? ಅವ್ರು ನಮ್ಮ ಪಕ್ಷದ ಶಾಸಕರು ಅಲ್ಲ, ಶಾಸಕಾಂಗ ಸಭೆಗೂ ಬಂದಿರ್ಲಿಲ್ಲ ಅವರು, ಊಟಕ್ಕೆ ಮಾತ್ರ ಬಂದಿದ್ರು.
ಇರೋ ಮಾಹಿತಿ ಪ್ರಕಾರ ಅವರು ಊಟಕ್ಕೆ ಕರೆದಿದ್ರು, ಹೋಗಿದ್ದೀನಿ ಅಂತ ನನ್ನ ಹತ್ರ ಹೇಳಿದ್ದಾರೆ. ಸೊ ಆ ದೃಷ್ಟಿಯಿಂದ ಅವ್ರು ಯಾವುದೇ ವೈಲೇಷನ್ ಮಾಡಿಲ್ಲ ಅಂತ ನನ್ಗೆ ಅನಿಸ್ತೈತೆ. ನಾನು ಕೂಡ ಅವ್ರ ಹತ್ರ ಮಾತಾಡ್ತೀನಿ. ನಿನ್ನೆನೂ ಕೂಡ ನಮ್ಮ ಧರಣಿಗೆಲ್ಲ ಭಾಗವಹಿಸಿದ್ರು. ಸೊ ಇಲ್ಲಿ ಅಧಿವೇಶನ ನಡೆಯುವಂತ ಸಂದರ್ಭದಲ್ಲಿ ಬೇರೆ ಬೇರೆಯವ್ರು ಕರೆದಿರ್ಬೇಕು, ಹೋಗಿರ್ತಾರೆ. ಆದ್ರೂ ಕೂಡ ಅವ್ರನ್ನ ಕರೆದು ಮಾತಾಡಿಸ್ತೀವಿ.
ನಿಮ್ಮ ಸಭೆಯಲ್ಲಿ ಊಟ ಇತ್ತು, ಊಟಕ್ಕೆ ಬರಲಿಲ್ಲ ನಿಮ್ಮ ಸಭೆಗೆ ಅವರು ಮೊನ್ನೆ?
ಇಲ್ಲ, ಬಂದಿದ್ರು ಮೊನ್ನೆನು ನಮ್ಮ ಸಭೆಗೆಲ್ಲ ಬಂದಿದ್ರು. ನನ್ನ ಜೊತೆ ನನ್ನ ರೂಮ್ಗೆಲ್ಲ ನಿನ್ನೆನೂ ಬಂದಿದ್ರು. ಆದ್ರೆ ಇಲ್ಲ, ಏನೇ ಇದ್ರು ಕೂಡ ಅವ್ರ ಜೊತೆ ನಾನು ಮಾತಾಡ್ತೀನಿ. ಇವೆಲ್ಲ ಕಳೆದ 2-3 ತಿಂಗಳಿಂದ ಈ ತರದ ಘಟನೆಗಳು ನಡೀತಾ ಇದೆ. ಸೋಮಶೇಖರ್ ವಿಚಾರದಲ್ಲಿ ಅವ್ರ ಜೊತೆ ಒಂದು ಸರಿ ಕೂತು ಮಾತಾಡ್ತೀನಿ.
ವಿಧಾನಸಭೆ 8 ಗಂಟೆ ನಂದು ಗಮನ ಸೆಳೆಯ ಕ್ವಶನ್ ಇತ್ತು. 8 ಗಂಟೆ ಗಂಟ ನಾನು ವಿಧಾನಸಭೆ ಅಸೆಂಬ್ಲಿಲೇ ಇದ್ದೆ. 8 ಗಂಟೆ ಆದ ನಂತರ ನಾನು ಮ್ಯಾರಿಯಟ್ ಹೋಟ್ಲಿಗೆ ಹೋದೆ. ನಮ್ಮ ಅಧ್ಯಕ್ಷರಾದಂಥ ವಿಜೇಂದ್ರರವರು ಊಟಕ್ಕೆ ಆಹ್ವಾನ ಮಾಡಿದರು. ವಿಜೇಂದ್ರರವರು, ನಾನು, ಪ್ರಭಾಕರ್ ಕೋರೆ ಅವರು ಎಲ್ಲರೂ ಸೇರಿ ರಾತ್ರಿ 10 ಗಂಟೆ ಗಂಟ ಮ್ಯಾರಿಯಟ್ನಲ್ಲೇ ನಾವು ಅವರ ಏನು ಊಟಕ್ಕೆ ಕರೆದಿದ್ರು ಆ ಊಟದ ಸಭೆಯಲ್ಲಿ ಕೂಡ ಭಾಗವಹಿಸಿದ್ದೇನೆ 10 ಗಂಟೆ ಗಂಟ.
ಯಾರು ವಿಜೇಂದ್ರ ಅವ್ರು ಕರೆದಿದ್ದಂತಹ
ವಿಜೇಂದ್ರ ಅವರು ನಮ್ಮ ಮ್ಯಾರಿಯಟ್ ಹೋಟ್ಲಲ್ಲಿ ಎಲ್ಲ ನಮ್ಮ ಶಾಸಕರಿಗೆ, ವಿಧಾನ ಪರಿಷತ್ ಎಲ್ಲರಿಗೂ ಕೂಡ ಊಟಕ್ಕೆ ಹೋಗಿದ್ರು. ಆ ಊಟದಲ್ಲಿ ನಾನು ಕೂಡ ಭಾಗವಹಿಸಿದ್ದೇನೆ. ಯಡಿಯೂರಪ್ಪನವ್ರು ಬಂದಿದ್ರು, ಅವ್ರಿಗೂ ಭೇಟಿ ಮಾಡಿ ಅಲ್ಲಿ 10 ಗಂಟೆ ಗಂಟ ಅಲ್ಲಿ ಊಟ ಮಾಡಿದೆ. ಎಲ್ಲಿ ಮ್ಯಾರಿಯಟ್ ಹೋಟ್ಲಲ್ಲಿ ವಿಜೇಂದ್ರ ಅವ್ರ ಜೊತೆಯಲ್ಲಿ ನಾವು ಪ್ರಭಾಕರ್ ಕೋರೆ ಅವರು, ಶಾಸಕರು, ವಿಧಾನ ಪರಿಷತ್ ಸದಸ್ಯರು ಎಲ್ಲ ಮ್ಯಾರಿಯಟ್ ಹೋಟ್ಲಲ್ಲಿ ಊಟ ಮಾಡಿದೆ. 10:30 ಮೇಲೆ ಉಪಮುಖ್ಯಮಂತ್ರಿಗಳು ನನಗೆ ಆಹ್ವಾನವನ್ನ ಮಾಡಿದ್ರು. ಶಾಸಕಾಂಗ ಸಭೆಗಲ್ಲ, ಶಾಸಕಾಂಗ ಸಭೆಗೆ ನಾನು ಅಟೆಂಡ್ ಮಾಡಲಿಲ್ಲ, ಅವೆಲ್ಲ ಸುಳ್ಳು. ಊಟಕ್ಕೆ ಹೋಗಿದ್ರು, ಇಲ್ಲೇ ಊಟ ಮಾಡಿದ್ದೆ. ವಿಜಯ ಕೂಗದಲ್ಲಿ ಇಲ್ಲೇ ಊಟ ಮುಗಿಸಿದ್ದೆ 10 ಗಂಟೆಗೆ. ಅಲ್ಲಿ ಹೋಗಿ ಅವರಿಗೆ ವಿಶ್ ಮಾಡಿ ವಾಪಸ್ಸು ಬಂದೆ ಅಷ್ಟೇ.
ಬಟ್ ಹೋಗಿದ್ರಿ ನೀವು ಅಲ್ಲಿಗೆ?
ಶಾಸಕಾಂಗ ಹೋಗಿದ್ದೆ, ನನಗೆ ಇನ್ವಿಟೇಷನ್ ಮಾಡಿದ್ರು, ಇನ್ವಿಟೇಷನ್ ಕೊಟ್ಟಿದ್ರು. ಅದಕ್ಕೆ 10-11 ಗಂಟೆಗೆ ಹೋದೆ ನಾನು. 11 ಗಂಟೆಗೆ ಹೋಗಿ
ಕೇವಲ ನಿಮಗೆ ಮಾತ್ರ ಮಾಡಿದ್ರ ಸರ್ ಇನ್ವಿಟೇಷನ್?
ಊಟ ಇಲ್ಲೇ ಮಾಡಿದೆ ರೀ. ಇಲ್ಲಿ ಊಟ ಮ್ಯಾರಿಯಟ್ ಅಲ್ಲೇ ಮಾಡಿದೆ. ಊಟ ಮ್ಯಾರಿಯಟ್ ಅಲ್ಲಿ ಮಾಡಿ ಅವರಿಗೆ ಇನ್ವೈಟ್ ಮಾಡಿದ್ರಲ್ಲ ಅಂತ ಅವ್ರಿಗೆ ಹೋಗಿ ವಿಶ್ ಮಾಡಿ ವಾಪಸ್ ಬಂದೆ ಅಷ್ಟೇ.
ಸ್ಪೆಷಲ್ ಆಗಿ ಯಾಕೋ ನಿಮಗೆ ಮತ್ತೆ ಹೆಬ್ಬಾರಿಗೆ
12 ಗಂಟೆ.
ಸರ್, ಬಿಜೆಪಿಯಲ್ಲಿ ಬಹಳ ಜನ ಸ್ನೇಹಿತರು DCM ಅವ್ರಿಗಿದ್ದಾರೆ, ಆದ್ರೆ ನಿಮ್ಮ ಮೇಲೇನೆ ಯಾಕೋ ಪ್ರೀತಿ ಜಾಸ್ತಿ ಅಲ್ಲ ಸರ್, ಯಾಕೆ?
ಮಾತ್ರ ಮಾಡಿದ್ದಾರೆ ಅನ್ಸುತ್ತೆ
ಅದು ಗೊತ್ತಿಲ್ಲ. ನಿನ್ನೆ ನಾನು ಅಸೆಂಬ್ಲಿಲಿ ಇದ್ದಂಥ ಸಮಯದಲ್ಲಿ, ಸಿಕ್ಕದಂಥ ಸಮಯದಲ್ಲಿ ಏನಪ್ಪಾ ಊಟಕ್ಕೆ ಹೋದ್ರೆ ಬರ್ತೀರಾ ಅಂತಂದ್ರು. ನಮ್ಮ ಅಧ್ಯಕ್ಷನು ಊಟಕ್ಕೆ ಹೋಗಿದ್ದಾರೆ ಸರ್, ಊಟ ಆದ್ಮೇಲೆ ತಾವು ಇನ್ವೈಟ್ ಮಾಡಿದ್ರೆ ಬರ್ತೀನಿ ಅಂತ ಹೇಳ್ದೆ. ಆಯ್ತಪ್ಪ ಬಂದ್ರೆ ಬನ್ನಿ ಅಂತಂದ್ರು. ಅಥವಾ 10 ಗಂಟೆ ಆಯ್ತು. ಇಲ್ಲಿಂದ 1 ಅವರ್ ಜರ್ನಿ ಅದು. 11 ಗಂಟೆಗೆ ಹೋದೆ, ಅವ್ರ ವಿಶ್ ಮಾಡಿದೆ, ತಿರುಗಿ ವಾಪಸ್ ಬಂದೆ, ಇಷ್ಟೇ.
ಈ ಸ್ನೇಹ ಯಾಕೆ ಅಂದ್ರೆ ಪಕ್ಷಕ್ಕೆ ಸೇರ್ಪಡೆ ಆಗ್ತಾರೆ, ಹಂಗಾಗಿ ಹೋಗಿದ್ದಾರೆ ಅನ್ನೋದು ಒಂದು ಚರ್ಚೆ ನೇರವಾಗಿ ಹೇಳ್ತಾರೆ.
ನೋಡಿ, ನಾನು ಬಿಜೆಪಿ ಪಕ್ಷದಲ್ಲಿದ್ದಾಗ ಪಕ್ಷಕ್ಕೆ ಮುಜುಗರ ಆಗ್ತಕ್ಕಂಥ ಕೆಲಸ ಮಾಡೋದಿಲ್ಲ. ಕಾಂಗ್ರೆಸ್ ಶಾಸಕ ಸಭೆಯಲ್ಲಿ ನನ್ನ ಕೂಗ್ಲಿಲ್ಲ ಅವರು, ಕಾಂಗ್ರೆಸ್ಗೆ ಇದು ಅಂತ ಕೂಗ್ಲಿಲ್ಲ. ಸರ್ಕಾರದ ಉಪಮುಖ್ಯಮಂತ್ರಿಗಳು ಊಟಕ್ಕೆ ಆಹ್ವಾನ ಮಾಡಿದ್ರು. ಉಪಮುಖ್ಯಮಂತ್ರಿಗಳು ಒಂದೇ ಕಾರಣಕ್ಕೆ ಅವ್ರಿಗೆ ಹೋಗಿ ವಿಶ್ ಮಾಡಿ ವಾಪಸ್ ಬಂದಿದ್ದೀನಿ ಅಷ್ಟೇ.
ಸಭೆಗೆ ಹೋಗಿಲ್ಲ.
ಊಟಕ್ಕೆ ಮಾತ್ರ ಹೋಗಿದ್ರು.
ಸಭೆಗೂ ಅಲ್ಲ, ಸಭೆಗೆ ಹೋಗ್ಲಿಲ್ಲ. ಸಭೆ 8 ಗಂಟೆಗೆ ಮುಗಿದೋಗಿದೆ ಅಂತ ಕಾಣ್ತದೆ.
ಇಬ್ರು ಜೊತೆಗೂಡೆ ಹೋಗಿದ್ರ?
ನಾನು ಹೋದಾಗ 11 ಗಂಟೆ ಅಲ್ಲಿ. ನಾನು ಯಾವುದೋ
ಶೂನ್ಯ ರೆಸಾರ್ಟ್.
ಶೂನ್ಯ ರೆಸಾರ್ಟ್ಗೆ ಹೋದಂಥ ಸಮಯದಲ್ಲಿ ರಾತ್ರಿ 11 ಗಂಟೆ, 10 ಗಂಟೆ 15 ನಿಮಿಷಕ್ಕೆ ಅವರು ವಿಸಿಟ್ ಮಾಡಿ ವಿಶ್ ಮಾಡಿ ತಿರ್ಗಿ ವಾಪಸ್ಸು ಹೋಟ್ಲಿಗೆ 12 ಗಂಟೆಗೆ ಬಂದಿದ್ದೀನಿ.
ಸರ್, ನೀವು ಒಬ್ಬರೇ ಹೋಗಿದ್ರಾ, ನಿಮ್ ಜೊತೆಗೆ ಯಾರು
ಇಷ್ಟೇ.
ಸರ್, ರಾಜಕೀಯ ಬಗ್ಗೆ ಏನಾದ್ರು
ಹೋಗಿದ್ರಾ?
ಸದ್ಯಕ್ಕೆ ನೀವು ನನ್
10 ಜನ ಬಂದಿದ್ರು ಅಂತ
ಚರ್ಚೆ ಆಯ್ತಾ? ಲೋಕಸಭೆ ಸಂಬಂಧಪಟ್ಟಂಗೆ ಏನಾದ್ರು ಚರ್ಚೆ ಆಯ್ತಾ?
ಅವರು ಊಟ ಎಲ್ಲ MLCಗಳು MLA ಎಲ್ಲ ಊಟ ಮಾಡ್ತಾ ಇದ್ರು. ನಾನು ಹೋದೆ, ಅವರಿಗೆ ವಿಶ್ ಮಾಡಿದೆ, ಕೂಗಿದ್ರಲ್ಲ ಅದಕ್ಕೆ ಊಟ ಮಾಡು ಅಂತಂದ್ರು. ಊಟ ಅಲ್ಲೇ ವಿಜೇಂದ್ರ ಮಾಡಿಸಿದ್ರು ಸರ್, ಅಲ್ಲೇ ಊಟ ಮಾಡಿದೆ ಅಂತ ಹೇಳಿದ್ದೀನಿ.
ಸರ್, DCM ಹೇಳಿದ್ರು 10 ಜನ ಬಂದಿದ್ರು ಅಂತಂದೇಳಿ.
ಅದರಿಂದ
ಯಾರ್ಯಾರು ಹೋಗಿದ್ರು ಸರ್? ನೀವು ಮತ್ತೆ ಇನ್ಯಾರು?
ನಾನು ಒಬ್ಬನೇ ಹೋಗಿದ್ದೆ. ನಾನು ಹೇಳ್ತಾ ಇದ್ದಿಲ್ಲ, ಅದ್ರಲ್ಲಿ ಏನು ಕಾಂಟ್ರವರ್ಸಿ ಏನಿಲ್ಲ ಇವರದು. ಯಾಕೆ ನಾನು ಹೇಳಿಲ್ಲ ಅಂದ್ರೆ ಪಕ್ಷಕ್ಕೆ ಮುಜುಗರ ಆಗಬಾರದು. ವಿಜೇಂದ್ರ ಅವ್ರು ಕೂಗಿದ್ರು ಹೋಗಿದ್ದೀನಿ, ಅವ್ರು ಕೂಗಿದ್ರು ಹೋಗಿದ್ದೀನಿ, ಇಷ್ಟೇ.
ಬಿಜೆಪಿ ವಲಯದಲ್ಲಿ ಚರ್ಚೆ ಆಗ್ತದೆ, ತಾವು ಕಾಂಗ್ರೆಸ್ ಹೋಗ್ತೀರಿ ಅಂತ.
ಯಾರು
ನೀವು
ಬಿಜೆಪಿಯ ಕೆಲವೊಬ್ರು
ಬಿಜೆಪಿಲಿ ಟಾರ್ಗೆಟ್ ಮಾಡವ್ರೆ ಹೋಗ್ತಾರೆ ಅಂತ, ಕಾಂಗ್ರೆಸ್ನವರು ಯಾವಾಗ ಬರ್ತೀಯ ಅಂತಾರೆ. ನಂದು ಆ ತರ ಕ್ವಶನ್ ಇಲ್ಲ. ಬಿಜೆಪಿಲಿ ಇದ್ದೀನಿ, ಬಿಜೆಪಿ ಪಕ್ಷಕ್ಕೆ ಮುಜುಗರ ಆಗ್ತಕ್ಕಂಥ ಕೆಲಸ ಇದುವರೆಗೂ ಮಾಡಲಿಲ್ಲ, ಈಗಲೂ ಮಾಡೋದಿಲ್ಲ.
ಯಾಕೆ ಸರ್ ತಾವು ಹೋಗ್ತೀರಾ ಹೋಗ್ತೀರಾ ಅಂತ ಪದೇ ಪದೇ ಚರ್ಚೆ ಮಾಡ್ತಾ ಇದ್ದಾರೆ?
ಅದು ಒಂದು ವರ್ಗ ಇದೆ, ಹೋಗಿ ಬಿಜೆಪಿಯಿಂದ ಹೋಗ್ಲಿ ಹೋಗ್ಲಿ ಅಂತಕ್ಕಂಥ ಒಂದು ವರ್ಗ ಈಗಲ್ಲ, ಅದು 2 ವರ್ಷದಿಂದ ನಡೀತಾನೆ ಇದೆ.
ಅಲ್ಲ, ನಿಮ್ಮನ್ನ ಕಳ್ಸಕಂತ ಇನ್ನೂ ಕೂಡ ತಯಾರಿ ಮಾಡ್ತಾನೆ ಇದಾರ?
ಈಗ ಮಾಡ್ಲಿ ಏನಂತೀರ, ಅದಕ್ಕೆಲ್ಲ ತಲೆ ಕೆಟ್ಕೊಳ್ಳೋ ನೆಸೆಸಿಟಿ ಏನಿಲ್ಲ. ಅವ್ರು ಹೋಗಿ ಅಂದ ತಕ್ಷಣಕ್ಕೆ
ಅಧ್ಯಕ್ಷರೇನಾದ್ರು ವಿಜೇಂದ್ರ ಅವ್ರೇನೋ ತಮ್ಮ ಜೊತೆ
ವಿಜೇಂದ್ರ ಯಾರು ಪಾಪ ಅದೇನು ಇಲ್ಲ. ಸೋಮಶೇಖರ್ ಅವರೇ ಊಟಕ್ಕೆ ಬನ್ನಿ ಅಂತಂದಿದ್ರು. ಅವ್ರದ್ದು CLP ಸಭೆ ಕರೆದಿದ್ರು ನಮ್ಮ ಮ್ಯಾರಿಯಟ್ ಹೋಟ್ಲಲ್ಲೇ. ಆ ಮ್ಯಾರಿಯಟ್ ಸಭೆಗೂ ಅಟೆಂಡ್ ಮಾಡಿದ್ದೀನಿ, ಅಟೆಂಡೆನ್ಸ್ ಕೂಡ ಹಾಕಿದ್ದೀನಿ. ಪೇಪರಲ್ಲಿ ಮಾತ್ರ ಶಾಸಕಾಂಗ ಸಭೆಗೆ ಅಟೆಂಡ್ ಆಗಿ ನೋಡಿ, ಅಟೆಂಡ್ ಆಗಿ ಸಿಗ್ನೇಚರ್ ಇದೆ. ಬಿಜೆಪಿ ಶಾಸಕಾಂಗ ಸಭೆ ಅಟೆಂಡ್ ಆಗಿದ್ದೀನಿ, ಬಿಜೆಪಿ ಸಿಗ್ನೇಚರ್ ಕೂಡ ಹಾಕಿದ್ದೀನಿ. ನಿನ್ನೆ ಊಟಕ್ಕೆ ಬನ್ನಿ ಅಂತ ಹೇಳಿದ್ರು. 8 ಗಂಟೆ ಮುಗಿಸ್ಕೊಂಡು 9 ಗಂಟೆಗೆ ಹೋಗಿ 10 ಗಂಟೆ ಗಂಟೆ ಅವ್ರ ಜೊತೆಲಿ ಇದ್ದೀನಿ.
ಸರ್, ಅದೇ ಕಾಂಗ್ರೆಸ್ ಪಕ್ಷದಿಂದ ಮೈಸೂರು ಕ್ಷೇತ್ರದಿಂದ ಲೋಕಸಭೆಗೆ ಸ್ಪರ್ಧೆ ಮಾಡ್ತಿರೋ ವಿಚಾರ ಇದೆ ಸರ್.
ಚರ್ಚೆ. ತಾವು ಎಂಪಿಗೆ ಮೈಸೂರಿಂದ ಸ್ಪರ್ಧೆ ಮಾಡ್ತೀರಾ ಕಾಂಗ್ರೆಸ್?
ತಾವು ಕಾಂಗ್ರೆಸ್ನಿಂದ ವಿಚಾರ ಇದೆ,
ಮೈಸೂರಿಂದ ಅಲ್ಲ, ಬೆಂಗಳೂರಿಂದ ಎಲ್ಲೂ ಲೋಕಸಭೆಗೆ ನಾನು ನಿಲ್ಲೋ ಪ್ರಮೇಯ ಇಲ್ಲ.
ಅವಕಾಶ ಕೊಟ್ರೆ ಸರ್ ಕಾಂಗ್ರೆಸ್ ಆಹ್ವಾನ ಮಾಡಿದ್ರೆ ಅಂತ
ಮೈಸೂರಲ್ಲೂ ಕೇಳ್ತಾವ್ರೆ. ಮೋಸ್ಟ್ಲಿ ಸೋಮಶೇಖರ್ ಬದಲು ಇನ್ನೊಬ್ರು ಯಾರು ಇರ್ಬೇಕೇನೋ ಅಲ್ಲಿ. ಅಲ್ಲಪ್ಪ, ನಾನು ಎಲ್ಲ ಕೆಲಸ ನಂದು ಬೆಂಗಳೂರಲ್ಲಿ, ಮೈಸೂರಲ್ಲಿ ಯಾಕೆ ಲೋಕಸಭೆ ನಿಂತ್ಕೊಳ್ಳಿ?
ಸರ್, ನೀವು ಮೈಸೂರು ಉಸ್ತುವಾರಿ ಆಗಿದ್ರಿ, ನಾವು ಒಳ್ಳೆ ಕೆಲಸ
ನೀವು ಜಿಲ್ಲಾ ಉಸ್ತುವಾರಿ ಸಚಿವರಾದಾಗ
ಅವ್ರು ಏನೋ
ಮಾಡಿದ್ರಿ.
ಜಿಲ್ಲಾ ಉಸ್ತುವಾರಿ ಸಚಿವರ ಸ್ವಲ್ಪ ಕೆಲಸ ಮಾಡಿ
ಅಭಿಮಾನದಿಂದ ಕೇಳ್ತಿದ್ದಾರೆ. ಅಲ್ಲಿ MPಗಳು ಆಗುವಂತವ್ರು ಬೇಕಾದಷ್ಟು ಜನ ಘಟಾನುಘಟಿಗಳು ಅಲ್ಲೇ ಅವ್ರೆ. ನಾವು ಹೋಗೋ ನೆಸೆಸಿಟಿ ಏನಿಲ್ಲ.
ಕೊಟ್ರೆ ಸರ್ ಅವಕಾಶ ಕೊಟ್ರೆ?
ಕೊಟ್ರೆ, ಕಾಂಗ್ರೆಸ್ ಇಂದ ಅವಕಾಶ ಕೊಟ್ರೆ, ಟಿಕೆಟ್ ಕೊಟ್ರೆ ಅಂತ ಸರ್.
ನೋಡಿ, ಲೋಕಸಭೆಗೆ ಹೋಗೋ ಪ್ರಮೇಯ ಇಲ್ಲ.
ಬಿಜೆಪಿಯಿಂದನೇ ಕೊಟ್ರೆ
28ಕ್ಕೆ ಮತ್ತೆ ಶಾಸಕರ ಸ್ಥಾನಕ್ಕೆ ಸ್ಪರ್ಧೆ ಮಾಡಬೇಕು ಅಂತ ಇಲ್ಲೇ ಇರ್ತೀನಿ. ಲೋಕಸಭೆಗೂ ಹೋಗಲ್ಲ, ಮೈಸೂರಿಗೂ ಹೋಗಲ್ಲ, ಎಲ್ಲೂ ಹೋಗಲ್ಲ.
ಇದೇ ಪಕ್ಷದಲ್ಲೇನ ಸರ್?
ಆ ಮಾತನ್ನು ಹೇಳುವಾಗ ಒಂದು ಮಾತನ್ನು ಹೇಳ್ತಾರೆ ಅವರು, ನಾನು BJP ಒಳಗಿದ್ದೇನೆ, BJPಗೆ ಮುಜುಗರ ತರುವಂತಹ ಕೆಲಸವನ್ನು ನಾನು ಮಾಡೋದಿಲ್ಲ, ನಾನು ಮಾಡಿಲ್ಲ. BJPಗೆ ಮುಜುಗರ ತರುವ ಕೆಲಸವನ್ನು ಮಾಡಿಲ್ಲ ಅನ್ನುವುದಾದರೆ DK Shivakumar ಅವರ ಕರೆದಂಥ ಊಟಕ್ಕೆ ಹೋಗುವುದರಿಂದ BJPಗೆ ಮುಜುಗರವಾಗುವುದಿಲ್ಲವೇ? ಇದು BJPಗರ ಪ್ರಶ್ನೆ. ಅದೇನು ಅಂತ ಗೊತ್ತಿಲ್ಲ, ಯಾವ ಉದ್ದೇಶ. ಅಂದರೆ ಬೇರೆ ಬೇರೆ ಪಕ್ಷರು ಊಟಕ್ಕೆ ಕರೀತಾರೆ, ವಿರೋಧ ಪಕ್ಷರು ಊಟ ಕೊಡ್ತಾರೆ, ಇದೆಲ್ಲ ಸಾಮಾನ್ಯವಾದರೂ ಕೂಡ ಎಲ್ಲೋ ಒಂದು ಕಡೆಗೆ ಇತ್ತೀಚೆಗೆ ಕಾಂಗ್ರೆಸ್ನವರು ಹೊಗಳುವಂಥದ್ದು ಸಂಖ್ಯೆ ಜಾಸ್ತಿ ಆಗ್ತಾ ಇರ್ತಕ್ಕಂಥದ್ರ ಜೊತೆಯೊಳಗೆ ಅವರನ್ನು ಒಂದು ಮಾಧ್ಯಮದವರು ಕೂಡ ಪ್ರಶ್ನೆಯನ್ನು ಮಾಡ್ತಾರೆ, ನೀವು ಲೋಕಸಭೆಯ ಚುನಾವಣೆಗೆ ಸ್ಪರ್ಧೆ ಮಾಡ್ತೀರಿ ನಿಜವಾ? ಇದು ಯಾವ ರೀತಿಯೊಳಗೆ ಪ್ರಚಾರ ಆಗ್ತಾ ಇದೆ ಅಂತ ಹೇಳಿದ್ರೆ, ಲೋಕಸಭೆಯಲ್ಲಿ ನಿಲ್ಲುವುದು ನಿಶ್ಚಿತ, ಮೈಸೂರಿಂದ ನಿಲ್ಲುವುದು ಖಚಿತ, ಈ ರೀತಿಯ ಚರ್ಚೆಗಳಾಗ್ತಾ ಇದೆ. ಹಾಗಾದರೆ ಹೇಗೆ ನಿಲ್ಲಕ್ಕೆ ಸಾಧ್ಯ? BJPಯ ಸಿಂಬಲ್ ಮೇಲೆ ಗೆದ್ದಿರ್ತಕ್ಕಂಥ ಸೋಮಶೇಖರ್ ಅವರು ಏಕಾಏಕಿ ಕಾಂಗ್ರೆಸ್ ಸಿಂಬಲ್ ಮೇಲೆ ನಿಂತುಕೊಂಡ್ರೆ ಏನಾಗುತ್ತೆ? ಕಾನೂನು ಒಪ್ಪುತ್ತಾ? ಇಲ್ಲ. ಹಾಗಾದರೆ ಈಗ ಒಂದು ವೇಳೆ ರಾಜೀನಾಮೆಯನ್ನು ಕೊಟ್ಟುಬಿಟ್ರೆ ಲೋಕಸಭೆಯ ಚುನಾವಣೆಯ ಹೊತ್ತಿಗೆ ಮತ್ತೆ ಆಗತ್ತೆ. ಇನ್ನು ಕೆಲವರು ಅವ್ರ ಆಪ್ತರು ಹೇಳ್ತಾ ಇದ್ದಾರೆ, ಸಾರ್ ಮತ್ತೆ ಪ್ರಯತ್ನ ಬೇಡ, ಯಾರು ಏನೇ ಹೇಳ್ಬೋದು, ಚುನಾವಣಾ ಆಯೋಗ ಇಂತಿಷ್ಟೇ ಹಣ ಅಂತ ನಿಗದಿ ಮಾಡಿದ್ದರೂ ಕೂಡ ಇಡೀ ದೇಶದ ಜನಕ್ಕೆ ಗೊತ್ತು, ಚುನಾವಣಾ ಆಯೋಗ ನಿಗದಿ ಮಾಡಿರುವ ಹಣ ಏನಕ್ಕೂ ಸಾಕಾಗುವುದಿಲ್ಲ. ಯಶವಂತಪುರ ವಿಧಾನಸಭಾ ಕ್ಷೇತ್ರ ಚುನಾವಣೆಯಲ್ಲಿ ಕೋಟಿ ಕೋಟಿ ಖರ್ಚಾಗುವುದು ನಿಶ್ಚಿತ. ಈಗಾಗಲೇ ಕೋಟಿ ಕೋಟಿ ಖರ್ಚು ಮಾಡಿ ಸುಸ್ತಾಗಿರುವ ಸಂದರ್ಭದೊಳಗೆ ಮತ್ತೆ ಇನ್ನೊಂದು ಚುನಾವಣೆಯನ್ನು ಎದುರಿಸುವ ಪ್ರಯತ್ನ ಸೋಮಶೇಖರ್ ಮಾಡುವುದು ಬೇಡ, ಅವರಿಗೆ ಯಾರಾದರೂ ಆಪ್ತರಿದ್ದರೆ ಹೇಳಿ ಅನ್ನುವಂಥ ಮಾತುಗಳನ್ನು ಅನೇಕರು ನಮ್ಮ ಬಳಿ ಪ್ರಸ್ತಾಪವನ್ನು ಮಾಡ್ತಾ ಇದ್ದಾರೆ. ಮತ್ತು ಹಾಗಾದ್ರೆ ಏನು ಮಾಡ್ತಾರೆ? ಕೆಲವೊಬ್ಬರು ಹೇಳ್ತಾರೆ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಸ್ಪರ್ಧೆಯನ್ನು ಮಾಡಬಹುದು, ಲೋಕಸಭೆಯ ಚುನಾವಣೆಯ ಅಧಿಸೂಚನೆ ಹೊರಟ ನಂತರದೊಳಗೆ ಇವರು ಶಾಸಕ ಸ್ಥಾನಕ್ಕೆ ರಾಜೀನಾಮೆಯನ್ನು ನೀಡಿದರೆ ತಕ್ಷಣವೇ ಶಾಸಕ ಸ್ಥಾನದ ಚುನಾವಣೆ ನಡೆಯೋದಿಲ್ಲ, ಲೋಕಸಭೆ ಚುನಾವಣೆಗೆ ಆಗತ್ತೆ. ಆಗ ಲೋಕಸಭಾ ಚುನಾವಣೆಗೆ ಸ್ಪರ್ಧೆಯನ್ನು ಮಾಡ್ತಾರೆ ಬೆಂಗಳೂರು ಉತ್ತರದಿಂದ. ಇಲ್ಲ, ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರಕ್ಕೆ DK Suresh ಅವರು ಸ್ಪರ್ಧೆಯನ್ನು ಮಾಡಬಹುದು, ಆಗ ಇವರು ಮೈಸೂರು ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆಯನ್ನು ಮಾಡ್ತಾರೆ ಅನ್ನುವಂಥ ಚರ್ಚೆಗಳು. ಅದಕ್ಕೂ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ ಸೋಮಶೇಖರ್ ಅವರು, ನಾನು ಲೋಕಸಭೆಗೆ ಹೋಗುವುದಿಲ್ಲ, 2028ರಲ್ಲಿ ಮತ್ತೆ ನಾನು ಶಾಸಕ ಸ್ಥಾನಕ್ಕೆ ಸ್ಪರ್ಧೆಯನ್ನು ಮಾಡ್ತೀನಿ ಅಂತ. 2028ಕ್ಕೆ ಯಾವುದರಿಂದ ಸ್ಪರ್ಧೆ ಮಾಡ್ತಾರೆ ಎನ್ನುವಂಥದ್ದನ್ನು ಅವರು ಸ್ಪಷ್ಟಪಡಿಸಿಲ್ಲ. ಇದು ಬಹಳಷ್ಟು ಚರ್ಚೆಗೆ ಆಸ್ಪದ ಆಗಿರ್ತಕ್ಕಂಥದ್ದು. ಆ ಮಧ್ಯೆ ಅವರು ಇನ್ನೂ ಒಂದು ಸ್ಪಷ್ಟನೆಯನ್ನು ಕೊಡ್ತಾರೆ, ಕಳೆದ 2 ವರ್ಷಗಳಿಂದ BJPಯವರಲ್ಲಿ ಕೆಲವೊಬ್ಬರು ನನ್ನನ್ನು ಕಳುಹಿಸುವುದಕ್ಕೆ ಟಾರ್ಗೆಟ್ ಮಾಡಿದ್ದಾರೆ, ಹಾಗಾಗಿ ಅಲ್ಲಿ ಕಳಿಸೋದಕ್ಕೆ ಟಾರ್ಗೆಟ್ ಮಾಡಿದ್ದಾರೆ, ಇಲ್ಲಿ ಕಾಂಗ್ರೆಸ್ನವ್ರು ನಾನು ಕರ್ಕೊಳ್ಳೋಕ್ಕೆ ಯೋಚನೆ ಮಾಡ್ತಾರೆ, ನೀನು ಯಾವಾಗ ಬರ್ತೀಯಾ ಅಂತ ಅವ್ರು ಕೇಳ್ತಾರೆ, ಇವ್ರು ಯಾವಾಗ ಹೋಗ್ತೀರಿ ಅಂತ ಕೇಳ್ತಾರೆ ಅಂತ ಹೇಳಿ ಅಂತ. ಸೋಮಶೇಖರ್ ಅವರು ಅತ್ಯಂತ ಚಾಣಾಕ್ಷ ರಾಜಕಾರಣಿ ಅಂತ ಎಲ್ಲರಿಗೂ ಗೊತ್ತು. ಆದರೆ ಪ್ರಸ್ತುತ ಸನ್ನಿವೇಶದ ಒಳಗಿನ ಅವರ ನಡೆ ನುಡಿಗಳು ಚರ್ಚೆಗೆ ಗ್ರಾಸವಾಗಿದೆ. ಆ ಚರ್ಚೆಗೆ ಗ್ರಾಸವಾಗಿರ್ತಕ್ಕಂಥದ್ದು ಅವರ ಮುಂದಿನ ಚುನಾವಣೆಯ ಭವಿಷ್ಯಕ್ಕೆ ಏನಾಗುತ್ತೋ ಗೊತ್ತಿಲ್ಲ, ಅದು ಅವರಿಗೆ ಬಿಟ್ಟಿದ್ದು. ಅತ್ಯಂತ ಬುದ್ಧಿವಂತ ರಾಜಕಾರಣಿಯಾದಂತಹ ಸೋಮಶೇಖರ್ ಅವರು ಆ ಗಳಿಗೆಯಲ್ಲಿ ತೆಗೆದುಕೊಳ್ಳಬಹುದಾದಂಥ ಸೂಕ್ತ ತೀರ್ಮಾನಗಳನ್ನು ತೆಗೆದುಕೊಳ್ಳುವಂತಹ ಶಕ್ತಿ ಇದ್ದರೂ ಕೂಡ ಎರಡು ವಿಷಯ. ಪ್ರಸ್ತುತ ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಅತ್ತದರಿ ಎತ್ತ ಪುಲಿ ವಿಲ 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 ಒದ್ದಾಡ್ತಾ ಇರ್ತಕ್ಕಂಥವ್ರು ಎರಡೂ ಪಕ್ಷದ ಕಾರ್ಯಕರ್ತರುಗಳು, ಎರಡೂ ಪಕ್ಷದ ನಾಯಕರುಗಳು, ಎರಡೂ ಪಕ್ಷದ ಆಕಾಂಕ್ಷಿಗಳು ಅನ್ನುವುದಂಥದ್ದು ಸತ್ಯ ಅನ್ನುವಂಥದ್ದಾದರೆ, ಇನ್ನೊಂದು ಪ್ರಸ್ತುತ ಅವರ ನಡೆ ನುಡಿ ಊಟ ಆಟ ಎಲ್ಲವೂ ಕೂಡ ಚರ್ಚೆಗೆ ಗ್ರಾಸವಾಗಿದೆ ಅನ್ನುವಂಥ ಅಂಶವನ್ನು ನಿಮ್ಮ ಗಮನಕ್ಕೆ ತರ್ತಾ ಮತ್ತೆ ವಿಶೇಷವಾಗಿರ್ತಕ್ಕಂಥ ಸುದ್ದಿ, ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.